ಸೆಟ್ಟಿಗೆ ಬೇಗ ಹೋಗ್ಬೇಕು, ಎಲ್ರು ಲೇಟ್ ಬಂದ್ರೆ ನಾನು ಬೇಗ ಒಂದ್ ಗಂಟೆ ಒಂದೂವರೆ ಗಂಟೆ ಬೇಗ ಹೋಗಿ ಕೂತ್ಕೋಬೇಕು. ಇವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಅವ್ರ ಜೊತೆಗೆ ಟೈಮ್ ಕಳೆದಿದ್ದಾರೆ. ಸೊ ಆ ಕ್ಯಾರೆಕ್ಟರ್ನೇ ಅವರು ಈ ಫಿಲ್ಮಿಗೆ ಅಡಾಪ್ಟ್ ಮಾಡಿರೋದು.
ಇವರು ನಮ್ಮೂರಿನ ರವಿ ಅಣ್ಣ.
ದೆವ್ವನ ಎಷ್ಟು ಜನ ನಂಬ್ತೀರಾ? ಮೂರ್ ಜನ.
ಮನುಷ್ಯನ ಮಗನ ಮೇಲಿದ್ದ ಪ್ರೇತ ಇನ್ನೂ ಸಹ ಹೋಗ್ಲಿಲ್ಲಂತೆ.
ದೆವ್ವನ ನಂಬುದಿಲ್ಲ ನಾವು, ದೈವಾನ ನಂಬ್ತೀವಿ. ಅದೇ ಮತ್ತೆ ಪುಟಾನ್ ಆಗೋದು ನನಗೆ ಅದು ಈಸಿ. ಒಂದು ನಾಲ್ಕು ದಿವಸದಲ್ಲಿ ಮತ್ತೆ ಅದನ್ನ ಆರಾಮ್ಸೆ ಮಾಡ್ಕೊಂತೀನಿ ನಾನು.
ಎಲ್ರಿಗೂ ಈಸಿ ಅದು, ಕರಗ್ಸೋದೇ ಸಿಕ್ಕಾಪಟ್ಟೆ
ಹೌದು, ಆ ಕರಗ್ತಾನೆ.
ಇಲ್ಲ, ಆಕ್ಚುಲಿ ಸನಿಲ್ ಗೌತಮ್
ಕಷ್ಟ.
ನನಗಂತೂ ಈಸಿ.
ನನಗಿಂತ ಅವರು ಹದಿನೈದು ವರ್ಷ ಸಣ್ಣವರು, ನನಗೆ ಐವತ್ತು, ಹದಿನೈದು ವರ್ಷ ಸಣ್ಣವರು. ಬೇರೆ ಬೇರೆ ಸಿನಿಮಾ ಮಾಡ್ತಾ ಇದ್ದಾಗಲೂ ಕೂಡ ಈ ಪಾತ್ರದ ಬಗ್ಗೆ ನಾನು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆ.
ಎಲ್ಲ ಕ್ಯಾರೆಕ್ಟರ್ಗಳು ನನ್ಗಿಂತ ಆ, ಸ್ವಲ್ಪ ನೋಡಕ್ಕೆ ಸಣ್ಣ ಇರೋರನ್ನೇ ಕಾಸ್ಟ್ ಮಾಡಿರೋದು, ಡೆಲಿಬ್ರೇಟ್ ಅಟೆಂಪ್ಟ್. ನಾನೇ ಸ್ವಲ್ಪ ಅಬ್ಬರ ಕಾಣಬೇಕು ಅಂತ ಹೇಳಿ, ಸೊ ಅದು ಕಾಣಿಸ್ತಾ ಇದೆ.
ಸೋಮೇಶ್ವರ ಸುಲೋಚನಂತೆ, ಸೋಮೇಶ್ವರ ಸುಲೋಚನಂತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇತ್ತೀಚೆಗಂತೂ ಕರಾವಳಿ ಭಾಗದಿಂದ ಒಂದಷ್ಟು ಸಿನಿಮಾಗಳು ಬರ್ತಾ ಇದೆ, ಒಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ, ಕೆಲವೊಂದಷ್ಟು ಕಣ್ಣಿಗೆ ಹಬ್ಬ ಅನ್ನೋ ಟೈಪ್ ಅಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಾನೆ ಇದೆ. ಅಂಥದ್ದೇ ಸಾಲಿಗೆ ಈಗ ಮತ್ತೊಂದು ಸಿನಿಮಾ ಸೇರ್ಕೊಳ್ತಾ ಇದೆ. ಇತ್ತೀಚೆಗಷ್ಟೇ ಆ ಸಿನಿಮಾದ ಪ್ರೆಸ್ ಮೀಟ್ ಕೂಡ ಆಯ್ತು, Su from So ಅಂತ. ಸೊ ಟೈಟಲ್ ನೋಡಿದ್ರೆ ಒಂದಷ್ಟು ಕ್ಯಾಚಿ ಅನ್ಸುತ್ತೆ, ಏನಪ್ಪ ಈ ರೀತಿಯಲ್ಲಿ ಬರೀ ಒಂದೊಂದು ವರ್ಡ್ ಇಟ್ಕೊಂಡು ಟೈಟಲ್ ಮಾಡಿದಾರಲ್ಲ ಅಂತ ಒಂದಷ್ಟು ಅನ್ಸುತ್ತೆ. ಬಟ್ ನನಗೆ ಒಂದಷ್ಟು ಕನ್ಫ್ಯೂಷನ್ ಇದ್ರಿಂದ ಚಿತ್ರತಂಡದ ಹತ್ರನೇ ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ಕೊಂಡು ಸದ್ಯಕ್ಕೆ ಆ ಒಂದು ಟೀಮ್ ನ ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಮಾತಾಡ್ತಾ ಹೋಗ್ತೀನಿ. ಫಸ್ಟ್ welcome ಮಾಡ್ತೀನಿ. ನಮಸ್ತೆ ಎಲ್ಲರಿಗೂ,
ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ನಮಸ್ಕಾರ, super.
So welcome to Filmibeat. So first director ಹತ್ರನೇ ಹೋಗ್ಬಿಡ್ತೀನಿ ನಾನು. ಸರ್, ಈಗ ಕೆಲವು ಡೈರೆಕ್ಟ್ರು ಸಿನಿಮಾ ನೋಡ್ತಾ ತಲೆಗೆ ಹುಳ ಬಿಡ್ತಾರಂತೆ, ಇನ್ ಕೆಲವರಂತೂ ಟೈಟ್ಲಲ್ಲೇ ಹುಳ ಬಿಟ್ಬಿಡ್ತಾರಂತೆ. ಈಗ ಟೈಟ್ಲಲ್ಲೇ Su from So ಏನು, ಯಾಕೆ ಈ ತರ ಟೈಟ್ಲ್ ಇಟ್ಟಿದ್ದು, ಏನ್ ಸಮಾಚಾರ ಅಂತ?
Su from ಅಂದ್ರೆ ನೀವು ಟ್ರೈಲರ್ ಅಲ್ಲಿ ನೋಡಿರ್ಬೋದು, Su from So ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ, ಸುಲೋಚನಾ ಸೋಮೇಶ್ವರದವರು ಅಂತ.
ಹ್ಮ್ ಅದ್ರ ತುಂಬಾ ದೊಡ್ಡದಾಗ್ಬಿಡುತ್ತೆ ಹೆಸರು ಅಂದ್ಬಿಟ್ಟು ಶಾರ್ಟ್ ಫಾರ್ಮ್ ಮಾಡಿದ್ರ?
ಅಂದ್ರೆ ಆ ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ ನಾವೀಗ ಸಿನಿಮಾದ ವರ್ಕ್ ನಡಿಬೇಕಾದ್ರೆ ತುಂಬಾ ಉದ್ದ ಇದೆಯಲ್ಲ ಹೆಸರು, ಅದಕ್ಕೋಸ್ಕರ ನಾವು Su from So ಅಂತ ಶಾರ್ಟ್ ಆಗಿ ಏನಾದ್ರು ವಾಟ್ಸ್ಆಪ್ ಗ್ರೂಪ್ ಮಾಡ್ಬೇಕಾದ್ರೆ ಸಹ Su from So ಅಂತ ಇಟ್ವಿ.
ಹ್ಮ್ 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 ಓಕೆ
ಅದ್ ನಂತರ ಒಂದಷ್ಟು ಟೈಮ್ ಹೋಗ್ಬೇಕಾದ್ರೆ ಅದೇ ನಮ್ಗೆ ತಲೆಯಲ್ಲಿ Su from So Su from So ಅಂತ.
ಹ್ಮ್
ನಂತರ ಟೈಟಲ್ ಯಾವ್ದು ಅದೇನೆ ಇಡೋಣ ಅಂತ, Su from So Sulochana from Someshwara ಮತ್ತೆ ಹೇಳೋಣ, Su from ಸೋನೆ ಇಡೋಣ ಅಂತ ಡಿಸೈಡ್ ಮಾಡಿದ್ವಿ.
hmm hmm Okay okay so director mind ಅಲ್ಲಿವರೆಗೂ ಓಡ್ತಾನೆ ಇರುತ್ತೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದನ್ನ.
catchy ಆಗಿರುತ್ತೆ. ಹೌದು,
Yes sir, first welcome to Sandalwood ಅಂತ ಹೇಳ್ತೀನಿ. ಸೊ ನಿಮ್ಮ First cinema ಕನ್ನಡದಲ್ಲಿ ಆಗ್ತಾ ಇರುವಂತದ್ದು.
thank you sir. ಹೌದು ಹೌದು, ಆಕ್ಟ್ ಮಾಡಿದ್ದೆ ಕನ್ನಡದಲ್ಲಿ, ಸಪ್ತಸಾಗರದ ಆಚೆಯಲ್ಲೂ, ಸೈಡ್ ಬಿ ಅಲ್ಲಿ.
ಹಿಂದೆ ತುಳುನಲ್ಲಿ ಒಂದು ಮಾಡಿದೀರಾ, ಕನ್ನಡದಲ್ಲೊಂದು. ಹ್ಮ್ ಡೈರೆಕ್ಷನ್
ಮತ್ತೆ ಅಲ್ಲ, ಆಕ್ಟಿಂಗ್ ಮಾಡಿದ್ದೆ,
ಡೈರೆಕ್ಷನ್
ಅಲ್ಲ, ಇವಾಗ ಡೈರೆಕ್ಷನ್ ಹೇಳ್ತಿರೋದು,
ಇದು ಡೈರೆಕ್ಷನ್.
ಡೈರೆಕ್ಷನ್
ಅದಕ್ಕೆ ಡೈರೆಕ್ಷನ್ welcome ಅಂತ ಹೇಳಿದ್ ನಾನು.
Thank you.
ಎಸ್, ಇನ್ನ ರವಿ ಅಣ್ಣ ಹೇಗಿದ್ದೀರಾ?
ಹಾ, ಆರಾಮ್, ಸೂಪರ್.
ಆರಾಮ? ಓಕೆ, ನಿಮ್ದು ಸ್ವಲ್ಪ ಅಬ್ಬರ ಜಾಸ್ತಿ ಕಾಣಿಸ್ತಾ ಇತ್ತು ಟ್ರೈಲರ್ ನಲ್ಲಿ.
ಹಾ
ಹೆಂಗೆ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಅಬ್ಬರ ಅಂತ ಹೇಳಿದ್ರೆ ಪರ್ಸನಲಿ ದೊಡ್ಡದಿರೋದು ನಂದೇ ಅದ್ರಲ್ಲಿ, ಅದಕ್ಕೋಸ್ಕರ ಅಬ್ಬರ ಜಾಸ್ತಿ ಕಾಣಿಸುತ್ತೆ.
ಅದಕ್ಕೆ ಅಬ್ಬರ ಜಾಸ್ತಿ ತೋರಿಸಿದ್ದಾರೆ.
So ಅದನ್ನ ಡೆಲಿಬ್ರೇಟ್ ಅಟೆಂಪ್ಟ್ ನಮ್ ಡೈರೆಕ್ಟ್ ಡೈರೆಕ್ಟರ್ ಇದು.
ಹ್ಮ್
ಅಂದ್ರೆ ಆ, ಎಲ್ಲಾ ಕ್ಯಾರೆಕ್ಟರ್ಗಳು ನನ್ಗಿಂತ ಆ, ಸ್ವಲ್ಪ ನೋಡಕ್ಕೆ ಸಣ್ಣ ಇರೋರನ್ನೇ ಕಾಸ್ಟ್ ಮಾಡಿರೋದು ಡೆಲಿಬ್ರೇಟ್ ಅಟೆಂಪ್ಟ್. ನಾನೇ ಸ್ವಲ್ಪ ಅಬ್ಬರ ಕಾಣಬೇಕು ಅಂತ ಹೇಳಿ, ಸೊ ಅದು ಕಾಣಿಸ್ತಾ ಇದೆ.
ಓಕೆ.
ಕ್ಯಾರೆಕ್ಟರ್ ಪ್ರತಿ ಊರಲ್ಲಿ ಇರುವಂತ ಒಬ್ಬ ಕ್ಯಾರೆಕ್ಟರ್ ಅದು. ಅಂದ್ರೆ ನಿಮ್ಮೂರಲ್ಲೂ ನೀವು ಒಬ್ಬರನ್ನ ಯಾರಾದ್ರೂ ಒಂದು ಒಳ್ಳೆ ಇನ್ಸ್ಪೈರ್ ಆಗಿರೋರ್ನ ಇವ್ರದ್ದು ಇವ್ರನ್ನ ನೋಡಿ ಇವ್ನ್ ಒಳ್ಳೆ ಡಾನ್ ತರ ಇದ್ದಾನೆ ಅಂದ್ರೆ ಆ ರೀತಿ ಹವಾ ಇರುತ್ತೆ ಒಂದು ಊರಲ್ಲಿ, ಒಂದು ಒಳ್ಳೆ ಇನ್ನೋಸೆಂಟ್ ಮನುಷ್ಯ, ಆ ರೀತಿ ಒಂದ್ ಕ್ಯಾರೆಕ್ಟರ್.
ಹ್ಮ್ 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 ಹ್ಮ್
ಅವನಲ್ಲಿ ಆ ಊರಲ್ಲಿ ಅವನು ಒಬ್ಬ, ಆ ಊರಲ್ಲಿ ನಡೆಯುವ ಒಂದು ಘಟನೆಯಿಂದ ಅವನ ಅವನಿಗೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ಈ ಕಥೆಯಲ್ಲಿ ಎಲ್ಲಾ ಕ್ಯಾರೆಕ್ಟರ್ಗೂ ಹೇಳ್ತಾರೆ.
ಹ್ಮ್
ಈ ಕ್ಯಾರೆಕ್ಟರ್ಗೆ ಏನಾಗುತ್ತೆ ಅನ್ನೋದನ್ನ ತೋರಿಸ್ತಾರೆ ಅಷ್ಟೇ.
ಹ್ಮ್ Okay okay Ramdas sir, ಹೇಗಿದ್ದೀರಾ ಸರ್?
Yes sir, super.
Silent ಆಗಿ ಕೂತ್ಬಿಟ್ರಿ.
ಟೈಮ್ ಅಲ್ಲ.
ಎಸ್ ಸರ್, ಈಗ ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಪಾತ್ರ?
ಆ ಒಂದು ಗುರು ಹೇಳಿದ ಹಾಗೆ ಇಡೀ ಒಂದು ಹಳ್ಳಿಯಲ್ಲಿ ಇರುವಂತ ಒಂದು ಬೇರೆ ಬೇರೆ ಜನಗಳು, ಬೇರೆ ಬೇರೆ ರೀತಿಯಾದಂಥ ಕ್ಯಾರೆಕ್ಟರ್ಗಳು ಇರ್ತದೆ.
ಹ್ಮ್
ಅದೇ ರೀತಿ ಅದರ ಹಿಂದಿನಿಂದ ಒಂದು ಮುಗ್ಧತೆ ಕೂಡ ಇರ್ತದೆ ಅಂತ ಅನ್ನೋದು.
ಹ್ಮ್
ಒಬ್ಬ ಎಜುಕೇಟೆಡ್ ಆಗಿ ಇದ್ದವನು ಒಂದು ಸ್ವಲ್ಪ ಈ ಹಳ್ಳಿಗರ ಜೊತೆ ಇದ್ದಾಗ ತಾನು ಹೇಗೆ ಅವರಿಂದ ಸ್ವಲ್ಪ ಸಪ್ರೇಟ್ ಆಗಿರ್ಲಿಕ್ಕೆ ಬಯಸ್ತಾನೆ, ಆ ಮತ್ತೆ ಅದನ್ನು ತೋರಿಸುವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾನೆ.
ಹ್ಮ್
ಆ ರೀತಿಯಾದಂತ ಒಂದು ಕ್ಯಾರೆಕ್ಟರ್ ಕತೆ ಜೊತೆಗೆ ಹೋಗ್ತಾ ಅದು ಒಂದು ರೀತಿಯ ಆ ಕೆಲವು ತ ಏನು ಪಲ್ಲಟಗಳನ್ನ ಸೃಷ್ಟಿ ಮಾಡ್ಲಿಕ್ಕೂ ಕೂಡ ಕಾರಣ ಆಗುವಂತ ಒಂದು ಪಾತ್ರ ಆಗಿರ್ತದೆ.
ಹ್ಮ್ ಓಕೆ
ಚೆನ್ನಾಗಿದೆ ನನಗೆ. ಯಾಕಂದ್ರೆ ಈ ಹಿಂದೆ ಮಾಡಿದ ಪಾತ್ರಗಳಿಗಿಂತಲೂ ಈ ಪಾತ್ರದಲ್ಲಿ ನಾನು ನನ್ನನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಬೇಕಾಗಿತ್ತು. ಆ ಹಾಗಾಗಿ ಒಂದ್ ಸ್ವಲ್ಪ ಆ ಪಾತ್ರದ ಒಳಗೆ ಹೋಗ್ಲಿಕ್ಕೆ ನಿರ್ದೇಶಕರು ಒಂದಷ್ಟು ಡೈರೆಕ್ಟ್ ಮಾಡಿದ್ರು, ನೀವು ಹೀಗೆ ಇರಬೇಕು ಅಂತ ಹೇಳಿ.
ಹ್ಮ್
ಕಳೆದ ಒಂದು ವರ್ಷದಿಂದ ಅವರು ನನಗೆ ಆ ಪಾತ್ರದ ಬಗ್ಗೆ ಡೈಲಾಗ್ಗಳನ್ನೆಲ್ಲ ಇದ್ ಮಾಡ್ತಾ ಇದ್ರು. ಬೇರೆ ಬೇರೆ ಸಿನಿಮಾ ಮಾಡ್ತಾ ಇದ್ದಾಗಲೂ ಕೂಡ ಈ ಪಾತ್ರದ ಬಗ್ಗೆ ನಾನು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆ. ಮತ್ತೆ ಎಲ್ಲಾ ಪಾತ್ರಗಳನ್ನು ಮಾಡುವಾಗ ಕೂಡ ಅದಕ್ಕೆ ಈ ಆ ಪಾತ್ರದಾಗಿ ಇದು ಆಗಬಾರ್ದು ಅಂತ ಅನ್ನುವಂಥ ಒಂದು ಕೂಡ ಜಾಗ್ರತೆಯನ್ನು ಕೂಡ ಮಾಡ್ತಾ ಇದ್ದೆ. ಸೊ ಅದ್ರ ಜೊತೆಗೆ ಎಲ್ಲಾ ಕ್ಯಾರೆಕ್ಟರ್ಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ತೋರಿಸುತ್ತೆ. ನಾವು ಅಷ್ಟೇ ಅಲ್ಲ, ಉಳಿದವರು ಕೂಡ ಸುಮಾರು ಮೂವತ್ತು ಮಂದಿ ಕಲಾವಿದರುಗಳಿದ್ದಾರೆ. ಹೊಸಬರು ಅವರು, ಹೊಸಬರು ಅಂತಾನೆ ನಮ್ಗೆ ಗೊತ್ತಾಗೋದಿಲ್ಲ, ಆ ರೀತಿಯಾಗಿ ತೋರಿಸಿದ್ದಾರೆ ಅಂತ ಅನಿಸ್ತದೆ ನನಗೆ ಸಿನಿಮಾದಲ್ಲಿ ಅದು ಕಾಣ್ತದೆ.
ಹ್ಮ್ ಓಕೆ ಓಕೆ ನನಗೆ ಸ್ಟಾರ್ಟಿಂಗ್ ಇಂಟರ್ವ್ಯೂ ತಗೊಳಕ್ಕಿಂತ ಮುಂಚೆ ಇನ್ನ ಇಬ್ರು ಸಿಗ್ತಾರೆ ಅಂತ ಹೇಳಿದ್ರು, ಪ್ರಕಾಶ್ ತುಮಿನಾಡು ಮತ್ತೆ ದೀಪಕ್ ಅವರು.
ಹ್ಮ್ ದೇವರು
ಮೂರ್ ಜನ ಇದ್ದೀರಾ, ಅವ್ರಿಬ್ರು ಎಲ್ಲ ಹೋಗ್ಬಿಟ್ರು ಅಂತ.
ಅವರಿಬ್ರು ಬಿಸಿ ಅಲ್ಲ ಸರ್,
ಹ್ಮ್
ಫುಲ್ ಬಿಸಿಯಾ?
ಬಿಸಿ ನಟರು, ನಮ್ ಫೋನಿಗೆ ಸಿಗೋದು ಬಾರಿ ಕಷ್ಟದಲ್ಲಿ.
ಓಕೆ. ಹಾ
ಸೊ ಅಂತ ಸಂದರ್ಭದಲ್ಲಿ ನಮ್ ನಮಿಗೋಸ್ಕರ ಟೈಮ್ ಮಾಡ್ಕೊಂಡು ಈ ಸಿನಿಮಾಗೋಸ್ಕರ ಟೈಮ್ ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ.
ಹಾ ಕೈ ಕೊಡ್ತಾರ, ಬರ್ತಾರ, ಹೆಂಗೆ
ನೋಡ್ಬೇಕು, ಬಂದ್ರೆ ನಮ್ ಭಾಗ್ಯ.
ಅದರಲ್ಲಿ ಒಬ್ರು ಬರ್ಬೋದು, ಅವರು ಅವರು ತುಂಬಾ
ಬರ್ಬೋದಾ? ಯಾರು ಬರ್ಬೋದು?
ಸೊಪ್ಪು
ಫಾಸ್ಟ್, ಅವರು ತುಂಬಾ ಫಾಸ್ಟ್, ಹಾಗಾಗಿ ಬರುವಾಗ ಸ್ವಲ್ಪ ಲೇಟ್ ಆಗ್ಬೋದು.
ಓಕೆ, ಯಾರು ಬರ್ಬೋದು ಅಂತ ಇಬ್ರಲ್ಲಿ?
ಸೊಪ್ಪು ತರ್ಲಿಕ್ಕೆ ಹೋಗಿದ್ದಾರೆ.
ಆ ಹಂಗಾದ್ರೆ ಕಾಡಿಂದ ಬರೋದು ಕಷ್ಟ.
ಸೊಪ್ಪು ತರ್ಲಿಕ್ಕೆ ಹೋದ್ರೆ ಬರ್ಬೋದು.
ಕಾಡು ಕಾಡ್ ಬಿಡ್ಬೇಕು, ಕಾಡಿಂದ ನಾಡಿಗೆ ಬರ್ಬೇಕು. ನಮ್ ಬೆಂಗಳೂರು ಮೊದ್ಲೇ ಟ್ರಾಫಿಕ್. ಸೊಪ್ಪು ಬರುತ್ತೋ ಇಲ್ಲ ಅಲ್ಲೇ ಒಣಗೋಗ್ಬಿಡುತ್ತೋ ಗೊತ್ತಿಲ್ಲ ನನ್ಗೂನು.
ಸೊಪ್ಪು ಸಿಕ್ಕಿದೆ ಅಂತ ಅವರಿಗೆ. ಸೊ ಮಾಡ್ದ.
ಸಿಕ್ಕಿದ್ಯಾ?
ಹಾ.
ಪಾ ಬರ್ತಿದ್ದಂಗೆ ಕೇಳ್ಬೇಕು ಫಸ್ಟ್ ಆ ಸೊಪ್ಪು ಯಾವ್ದು ಅಂತ. ಸುಮಾರು ಜನ ಕಾಯ್ತಾ ಇದಾರೆ ಬೆಂಗಳೂರಲ್ಲಿ.
ಅಲ್ಲ,
ಈ ಏನೋ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡು ಫ್ರಸ್ಟ್ರೇಷನ್ ಎಲ್ಲ ಉದುರೋಗ್ತಾ ಇದೆಯಂತೆ ಯಂಗ್ಸ್ಟರ್ಸ್ ಗಳಿಗೆ.
ಹೌದು.
ಸೊ ಸೊಪ್ಪು ತಂದ್ರೆ ಒಂಚೂರು ಏನಾದ್ರೂ ಪ್ರಾಫಿಟ್ ಮಾಡ್ಕೋಬಹುದು ಅನ್ಸುತ್ತೆ, ಗೊತ್ತಿಲ್ಲ, ಬಂದಾಗ ನಾನು ಕೇಳ್ತೀನಿ.
ಹ್ಮ್
ಎಸ್, ನಿರ್ದೇಶಕರು ಕೇಳೋದು, ಆ ಇತ್ತೀಚೆಗೆ ಕರಾವಳಿ ಭಾಗದಿಂದ ಒಂದಷ್ಟು ಸಿನಿಮಾಗಳು ಬರುತ್ತೆ ಅಂತ ಅಂದ್ರೆ ಈ ಭಾಗದ ಜನಗಳಿಗೆ ಒಂದಷ್ಟು ನಿರೀಕ್ಷೆ ಇರುತ್ತೆ, ಸಮಥಿಂಗ್ ಏನಾದ್ರೂ ಒಂದು ವಾವ್ ತರ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಅಂಡ್ ಅಲ್ಲಿನ ಒಂದಷ್ಟು ಕಲ್ಚರ್ಗಳನ್ನ ಕೆಲವೊಂದು ಸಿನಿಮಾದಲ್ಲಿ ಈಗಾಗಲೇ ನೋಡಾಗಿದೆ, ಇನ್ನು ಏನ್ ತರ್ಬೋದು, ಅಲ್ಲಿನ ಕಂಟೆಂಟ್ಗಳು ಏನಿರುತ್ತೆ ಅನ್ನೋದೊಂದಿರುತ್ತೆ. ಅಂಡ್ ಈ ಹಿಂದೆ ಕಾಂತಾರಗಿಂತ ಹಿಂದೆ ನಾವು ನೋಡೋದಾದ್ರೆ ಆ ಒಂದು ಭಾಗದ ಸಿನಿಮಾಗಳು ತುಳುನಲ್ಲಿ ಸಿಕ್ಕಾಪಟ್ಟೆ ಬರ್ತಾ ಇತ್ತು, ಬಟ್ ಕನ್ನಡಕ್ಕೆ ಬರ್ತಾ ಇದ್ದಿದ್ದು ಬಹಳನೇ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಆ ತುಳು ಮಾತ್ರ ಅಲ್ಲ, ಕನ್ನಡದಲ್ಲೂ ಬರ್ಬೇಕು ಅಂತ ಒಂದಷ್ಟು ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹ್ಮ್
ಸೊ ನಿಮಗೆ ಚಾಲೆಂಜಸ್ ಹೆಂಗಿದೆ, ಮತ್ತೆ ಅಲ್ಲಿನ ಒಂದಷ್ಟು ಕಂಟೆಂಟ್ ಗಳನ್ನ ತೋರ್ಸ್ಬೇಕು, ಬರಿಬೇಕು ಅಂತ ಅಂದಾಗ ಏನೇನೆಲ್ಲ ಒಂದಷ್ಟು ಮೈಂಡ್ ಸೆಟ್ ಇರುತ್ತೆ ಅಂತ, ಇಲ್ಲಿನ ಜನಗಳು ಕೂಡ ಅದನ್ನ ಒಪ್ಕೋಬೇಕಲ್ಲ, ಎಂಟರ್ಟೈನ್ ಆಗ್ಬೇಕಲ್ಲ ಅಂತ.
ಹ್ಮ್ ಹ್ಮ್ ಅಂದ್ರೆ ನಂಗೆ ಈ ತರದ ಆಲೋಚನೆ ಏನು ಇರ್ಲಿಲ್ಲ. ಅಂದ್ರೆ ಆ ಕರಾವಳಿ ಭಾಗದ ಸಿನಿಮಾನ ಇಲ್ಲಿ ತಂದು ತೋರಿಸ್ಬೇಕು, ಕನ್ನಡದಲ್ಲಿ ಮಾಡ್ಬೇಕು. ನನಗೆ ಸಿನಿಮಾ ಮಾಡ್ಬೇಕು ಅಂತ ಇತ್ತು ಅಷ್ಟೇ, ಸಿನಿಮಾ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಆಗ ಮಾಡ್ಬೇಕಾದ್ರೆ ಸಿನಿಮಾ ನೋಡಿ ಆ, ಯಾವ್ದೋ ಒಂದು ಇನ್ಸ್ಪೈರ್ ಆಗಿ ಆ ಅದರಿಂದ ಸಿನಿಮಾ ಮಾಡೋದು ಬೇರೆ. ನಾನು ಅಷ್ಟೇನು ದೊಡ್ಡ ದೊಡ್ಡ ಸಿನಿಮಾ ಎಲ್ಲ ನೋಡಿಲ್ಲ. ನಾನ್ ಸಿನಿಮಾ ನೋಡ್ತಿರೋದು ಆ, ತುಂಬಾ ಹತ್ರ ಆಗ್ತಿತ್ತು ನಂಗೆ. ಯಾವ್ದಾದ್ರು ನನ್ ಸಿನಿಮಾ ನೋಡ್ತಿದ್ರೆ, ಆ, ಇದು ನಮ್ಮ ಮನೇಲಿ ನಡೀತಲ್ಲ, ಯಾ ನಮ್ಮ ಊರಲ್ಲಿ ಇಂಥವ್ರು ಒಬ್ರು ಇದ್ರಲ್ಲ ಅಂತ ಅನಿಸ್ತಿತ್ತು. ಆದ್ರೆ ನಾನ್ ಸಿನಿಮಾ ಮಾಡ್ಬೇಕಾದ್ರು ಇದೇ ತರ ಮಾಡ್ಬೇಕು.
ಹ್ಮ್
ಆಗ ನಾನ್ ನೋಡಿರುವಂತ ಪ್ರಪಂಚನ ತರ್ಬೇಕು.
ಹ್ಮ್
ಅದ್ ನನ್ಗೆ ನಾನ್ ನೋಡಿರೋದು ನಮ್ಮೂರು, ಅಲ್ಲಿ ಇದು ತರ್ಬೇಕು. ಅದು ನನ್ನ ಸಂಸ್ಕೃತಿ, ಅದು ಅಲ್ಲಿ ಕಲ್ಚರ್ ಎಲ್ಲ ತೋರಿಸ್ಬೇಕನ್ನೋದು ಯಾವ್ದು ಇಲ್ಲ. ಅಂದ್ರೆ ನನಗೆ ನನ್ನ ಕಥೆಯಲ್ಲಿ ಏನೆಲ್ಲ ಅಗತ್ಯ ಇದೆ ಅದನ್ನೆಲ್ಲ ತೋರಿಸಿದೀನಿ ಅಷ್ಟೇ.
ಹ್ಮ್ ಹ್ಮ್
ಮತ್ತೆ ಸಿನಿಮಾ ಮಾಡಿದೀನಿ ಅಷ್ಟೇ. ಅದು ಕರಾವಳಿ ಭಾಗದ ಅದೇನ ಗೊತ್ತಿಲ್ಲ ನನಗೆ ಯಾವ ರೀತಿ ನಾನ್ ನೋಡಿರುವಂತ ಪಾತ್ರ ಘಟನೆಗಳನ್ನು ನಾನ್ ಸಿನಿಮಾ ನೋಡ್ಬೇಕಾದ್ರೆ ಇದೆಲ್ಲ ತರ್ಬೇಕು ಸ್ಕ್ರೀನಿಗೆ ಅಂತ ನನ್ಗೊಂದು ಆಸೆ ಇತ್ತು.
ಹ್ಮ್ ನಾವು ಚಿಕ್ಕ ವಯಸ್ಸಿಂದ ನಮ್ಮ ಸುತ್ತಮುತ್ತಲು ನೋಡಿರುವಂತ ಘಟನೆಗಳನ್ನ ಒಂದ್ ಸಿನಿಮಾ ಮಾಡಿರೋದು. ಹ್ಮ್ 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 ಹ್ಮ್
ನಾನ್ ನೋಡಿರುವಂತ ಪಾತ್ರ, ನನ್ನ ಮನೆಯಲ್ಲಿ ಯಾವ್ದೆಲ್ಲ ಪಾತ್ರ ಇದೆ ಅದನ್ನೆಲ್ಲ ತರ್ಬೇಕು ಅಂತ ನನ್ನ ಆಸೆ ಇತ್ತು ಅಷ್ಟೇ.
ಹ್ಮ್ ಸೊ ಅದೆಲ್ಲ ಇದರಲ್ಲಿ ಇದೆ ಒಟ್ನಲ್ಲಿ.
ಹ್ಮ್ ಸಿನಿಮಾ ಮಾಡ್ಬೇಕಷ್ಟೇ.
ಅದಾದ ಅದಕ್ಕೆ ಪೂರಕವಾಗಿ ಅವ್ರು ಹೇಳಿದ ಹಾಗೆ ಆ ಒಂದೊಂದು ಭಾಗದಲ್ಲಿ ಅವರವರ ಒಂದು ಟ್ರೆಡಿಷನ್ಗಳು, ಹಬ್ಬಗಳು ಇವುಗಳೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ನೀವು ಟ್ರೈಲರ್ ನೋಡುವಾಗ ಆ ಅಲ್ಲೊಂದು ಮರಣ ಆಗ್ತದೆ, ಮರಣದ ನಂತರದ ಒಂದು ಉಲಾಯ್ಲಿಪ್ಪುನು ಅಂತ ಇದೆ, ಒಂದು ಒಳ ಕರೆಯುವುದು ಅಂತ ಹೇಳ್ತಾರೆ ಅದನ್ನ.
ಹ್ಮ್ ಒಳಗೆ ಕರೆಯೋದು ಅಂತ
ಆ ಒಂದು ಸಂಸ್ಕೃತಿಯ ಒಂದು ಇದು ಕಾಣ್ತದೆ. ಸೊ ಆನಂತರ ಮದುವೆ ಸಂಭ್ರಮ ಏನಿದೆ, ಮದುವೆ ಸಂಭ್ರಮದಲ್ಲಿ ಹೇಗಿರ್ತಾರೆ ಜನ, ಅವರು ಎಷ್ಟು ಅದನ್ನು ಖುಷಿ ಪಡ್ಕೊಳ್ತಾರೆ. ಈ ರಾತ್ರಿ ಸಂಜೆ ಹೊತ್ತು ಟೀ ಪಾರ್ಟಿ ನಡೆಯುವಾಗ ಅಥವಾ ಮತ್ತೊಂದು ಪಾರ್ಟಿ ನಡೆಯುವಾಗ ಅಲ್ಲಿ ಹೇಗೆ ಆ ಗುಂಡ್ ಪಾರ್ಟಿ ನಡೆಯುವಾಗ ಅಲ್ಲಿ ಆ ಒಂದು ಖುಷಿ ಹೇಗಿರ್ತದೆ, ಹೇಗೆ ಕುಡಿತಾರೆ ಅಂತ ಅನ್ನೋದು ಬಹುಶಃ ನಾವೆಲ್ಲ ಸಣ್ಣಂದಿನಿಂದ ನೋಡಿದಂತ ಅನುಭವಗಳು ಕೂಡ.
ಅದಕ್ಕೆ
ಅಲ್ಲ, ಸಣ್ಣದ್ರಿಂದನೂ ಪಾರ್ಟಿಯಲ್ಲಿ ಅಟೆಂಡ್ ಮಾಡ್ತಿದ್ರ?
ಅದೇ ನಾನ್ ಹೌದೌದು,
ಪಾರ್ಟಿ ಗೊತ್ತಿಲ್ಲ ನಮ್ಗೆ ಹಾಗೆಲ್ಲ ಸಣ್ಣದ್ರಲ್ಲಿ.
ನಾನ್ ಸಣ್ಣ ಬೇಕಾದ್ರೂ ಇರ್ಬೋದು ಇವರು
ಇವರು ಸಣ್ಣ ಹೋಗಿರ್ಬೋದೇನೋ.
ಸರ್. ಅಂದ್ರೆ ನಾವು ಈಗ ನಾನು ಅದೇ ಕಥೆಯನ್ನು ನಾನು ಇಲ್ಲಿ ಇದ್ಕೊಂಡ್ ಮಾಡ್ತಿದ್ರೆ ಅದೇ ಸೇಮ್ ಅದೇ ಬರ್ತಿತ್ತು.
ಹ್ಮ್ ಹ್ಮ್
ಒಂದು ಆ ಸಾವು ಎಲ್ಲಾ ಕಡೆ ನಡೆಯುತ್ತೆ, ಅದ್ರ ಕ್ರಮ ಅದೆಲ್ಲ.
ಕರೆಕ್ಟ್.
ಇಲ್ಲಿ ಇದ್ದಿದ್ರೆ ನಾನು ಇಲ್ಲಿ ನೋಡಿರುವಂತದನ್ನೇ ಮಾಡ್ತಿದ್ದೆ.
ಹ್ಮ್ ಹ್ಮ್
ಹಾಗೆ ಮದುವೆ ಮನೆಯಲ್ಲಿ ಎಲ್ಲಾ ಕಡೆನೂ ಗುಂಡು ಪಾರ್ಟಿ ಏನಾದ್ರು ಇದು ಡ್ಯಾನ್ಸ್ ಅದನ್ನ ಇರುತ್ತೆ.
ಹ್ಮ್ ಹ್ಮ್
ಅದು ಇಲ್ಲಿದಾದ್ರೆ ನಾನು ಇಲ್ಲಿ ತರತೆ ಆ ತರನೇ ಮಾಡ್ತಿದ್ದೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ನಾನು ನೋಡಿರೋದು ಅಲ್ಲಿದು, ಚಿಕ್ಕನಿಂದ ನೋಡಿರೋದು ಅದನ್ನ ತಂದಿದ್ದೀನಿ ಅಷ್ಟೇ.
Yes yes yes. ಹೆಂಗೆ ನೀವು ಪಾರ್ಟಿ ಪರ್ಸನ್?
ಹಾ, ನಾನ್ ಪಾರ್ಟಿ ಪರ್ಸನ್.
ಓಕೆ, ಟೀ ಪಾರ್ಟಿನ ಗುಡ್ ಪಾರ್ಟಿನ?
ಸೊ ವಾರದಲ್ಲಿ ಗುಂಡ್ ಪಾರ್ಟಿ ಹೇಳಕ್ಕಾಗಲ್ಲ, ಅದು ಆಪ್ಷನಲ್. ಅಂದ್ರೆ ಎಲ್ಲ ಗೆಟ್ ಟುಗೆದರ್ ಆದ್ರೆ ಗುಂಡ್ ಪಾರ್ಟಿನೇ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಆರಾಮ್ಸೆ ರೆಗ್ಯುಲರ್ ಟೀ ಪಾರ್ಟಿ ಇರುತ್ತೆ.
ರೆಗ್ಯುಲರ್ ಟೀ ಪಾರ್ಟಿ ಅಂತ ಇದ್ದೇ ಇರುತ್ತೆ.
ಅದು ಪಾರ್ಟಿ ಪರ್ಸನ್.
ಓಕೆ,
ನಿಮ್ಗೆ ನನ್ನ ನೋಡಿದ್ರೆ ಗೊತ್ತಾಗಲ್ಲ ಪಾರ್ಟಿ ಪರ್ಸನ್ ಅಂತ ಹೇಳಿ.
Day day tea party.
Foodie Foodie
ಪುಡಿ. Okay okay. And ಹಿಂದಿನ ಕಾಂತಾರ ಸಿನಿಮಾದಲ್ಲಿ ನೋಡಿದ್ದೆ, ಸ್ವಲ್ಪ ಹೆಂಗ ಕಾಣಿಸ್ತಾ ಇದ್ರಿ, ಯಾಕೆ ಸ್ವಲ್ಪ ಒಂಚೂರು ಜಾಸ್ತಿ ಅಬ್ಬರ ಮಾಡೋ ತರ ಕಾಣಿಸ್ಬಿಟ್ಟಾರ, ಏಜ್ ಮಾಡ್ಬಿಟ್ಟಿದಾರ ಅಂತ ಇತ್ತು, ಅದಕ್ಕೋಸ್ಕರ.
ಆ ಪಾತ್ರಕ್ಕೆ ನೆಸೆಸರಿ ಇತ್ತು, ಹಾ ನೆಸೆಸರಿ ಇತ್ತು, ಅದಕ್ಕೋಸ್ಕರ ಮಾಡಿದ್ದಾರೆ.
ಹ್ಮ್
ಮತ್ತೆ ಆ, ಅಂದ್ರೆ ನಾನು ನನ್ನ ಮುಖದಲ್ಲಿ, ಅಂದ್ರೆ ನಮ್ ಡೈರೆಕ್ಟರ್ ಹೇಳೋ ತರ ನನ್ನ ಮುಖದಲ್ಲಿ ನಾನು ಸಿಕ್ಕಾಪಟ್ಟೆ ಅಂದ್ರೆ ಏಜ್ ಕಾಣಿಸಲ್ಲ ನನ್ಗೆ, ಯಾವ ರೀತಿ ಏನು ಮೇಕ್ ಓವರ್ ಮಾಡಿದ್ರು ಕಾಣಿಸಲ್ಲ.
ಹ್ಮ್
ಸೊ ಅದಕ್ಕೋಸ್ಕರ ಸ್ವಲ್ಪ ಡೆಲಿಬ್ರೇಟ್ ಅಟೆಂಪ್ಟ್ ಮಾಡ್ಬೇಕಾಯ್ತು, ನನ್ನ ಮೇಕ್ ಓವರ್ ಮಾಡಿ ಸ್ವಲ್ಪ ಏಜ್ ಮಿಡ್ ಏಜ್ ತರ ತರಬೇಕು ಅಂತ ಹೇಳಿ. ಆ ಕ್ಯಾರೆಕ್ಟರ್ ಇರೋದೇ ಹಂಗೆ.
ಹ್ಮ್ ಹ್ಮ್
ಸೊ ಆ ಕ್ಯಾರೆಕ್ಟರ್ನ ಸ್ಪೆಷಲಿ ಇವರು ಊರಲ್ಲಿ ನೋಡಿರುವಂತಹ ಕ್ಯಾರೆಕ್ಟರ್, ಇವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಅವ್ರ ಜೊತೆಗೆ ಟೈಮ್ ಕಳೆದಿದ್ದಾರೆ.
ಹ್ಮ್
ಸೊ ಆ ಕ್ಯಾರೆಕ್ಟರ್ನೇ ಅವರು ಈ ಫಿಲ್ಮಿಗೆ ಅಡಾಪ್ಟ್ ಮಾಡಿರೋದು. ಸೊ ಮ್ಯಾನರಿಸಮ್ ಇಂದ ಹಿಡಿದು ಬಾಡಿ ಲ್ಯಾಂಗ್ವೇಜ್ ಇಂದ ಹಿಡಿದು ಎಲ್ಲವೂ ನಾನು ಆ ಕ್ಯಾರೆಕ್ಟರ್ಗೆ ಮಾಡ್ಬೇಕಿತ್ತು, ಅಡಾಪ್ಟ್ ಮಾಡ್ಕೊಳ್ಬೇಕಿತ್ತು. ಸೊ ಆ ಪ್ರಾಸೆಸ್ ತುಂಬಾ ಮಜಾ ಆಯ್ತು ಆಕ್ಚುಲಿ.
ಇನ್ನೇನಾದ್ರೂ ಸ್ವಲ್ಪ ಬಲ್ಕ್ ಆದ್ರ ಕ್ಯಾರೆಕ್ಟರ್ಗೆ ಇಷ್ಟೇ ಇದ್ರ?
ಇಲ್ಲ, ನಾನು ಇಲ್ಲ, ಇದಕ್ಕಿಂತ ಆ ಕ್ಯಾರೆಕ್ಟರ್ ಸ್ವಲ್ಪ ಇಳಿಸ್ಕೊಂಡಿದ್ದೆ ನಾನು.
ಹೌದಾ? ಓಕೆ.
ಆ, ಒಂದು ಏಟ್ ನೈನ್ ಕೆಜಿಸ್ ಇಳಿಸ್ಕೊಂಡಿದ್ದೆ.
ಹ್ಮ್
ಮತ್ತೆ ಮತ್ತೆ ಪುಟಾನ್ ಆಗೋದು ನನಗೆ ಅದು ಈಸಿ, ಒಂದು ನಾಲ್ಕು ದಿವಸದಲ್ಲಿ ಮತ್ತೆ ಅದನ್ನ ಆರಾಮ್ಸೆ ಮಾಡ್ಕೊಳ್ತೀನಿ ನಾನು.
ಎಲ್ರಿಗೂ ಈಸಿ ಅದು, ಕರೆಕ್ಟ್
ಹೌದು,
ಇಲ್ಲ, ಆಕ್ಚುಲಿ ಸನಿಲ್ ಗೌತಮ್
ಸಿಕ್ಕಾಪಟ್ಟೆ ಕಷ್ಟ.
ನನಗಂತೂ ಈಸಿ.
ನನಗಿಂತ ಅವರು ಹದಿನೈದು ವರ್ಷ ಸಣ್ಣವರು, ನನಗೆ ಐವತ್ತು, ಹದಿನೈದು ವರ್ಷ ಸಣ್ಣವರು. ನೀವು ಅದ್ರಲ್ಲಿ ನೋಡ್ಬೇಕಾದ್ರೆ ಮಧ್ಯ ವಯಸ್ಸಿನ ಅಂದ್ರೆ ನನ್ನ ಏನು ಐವತ್ತು ವರ್ಷದ ತರನೇ ಅವರು ಕಾಣ್ತಾರೆ.
ಅದೇ ಎಲ್ರು ರವಿ ಅಣ್ಣ ರವಿ ಅಣ್ಣ ಅಂತ ಕರಿಬೇಕು, ಎಲ್ರು ಅಣ್ಣ ಅಂತ ಕರಿಬೇಕು.
ಹೌದು ಹೌದೌದು.
ಹೌದು.
ಅಣ್ಣ ಅಂತ ಕರ್ಸ್ಕೊಳ್ಳೋದು ಚೆನ್ನಾಗಿರುತ್ತಲ್ಲ, ನಮ್ಗಿಂತ ಚಿಕ್ಕವರಿರೋ ಅಣ್ಣ ಅಂತ ಕರಿಯಕ್ಕೆ.
ಹೌದೌದು.
ರವಿ ಅಣ್ಣ ಅನ್ನೋ ಹೆಸರು ನಂಗೆ ತುಂಬಾ ಇಷ್ಟ. ಯಾಕಂತ ಹೇಳಿದ್ರೆ ನಂದು ನಾನು ತುಂಬಾ ಇಷ್ಟಪಡೋ ಒಬ್ರು ನನ್ನ ಮಾವ, ತುಂಬಾ ಇಷ್ಟ ನನ್ಗೆ ಅವ್ರನ್ನ ಕಂಡ್ರೆ, ರವಿ ಅಂತ ಹೇಳಿ, ರವಿ ಮಾವ ಅಂತ ಹೇಳಿ. ಅದಕ್ಕೆ ರವಿ ಅಣ್ಣ ಅಂತ ಇವ್ರು ಹೇಳ್ಬೇಕಾದ್ರೆ ಆ ಇದೊಂದು ಹೆಸರು ಬಂತ ನನ್ಗೆ ಅಂತ ಅನ್ಸ್ತು, ನಂಗೆ ಖುಷಿ ಆಯ್ತು ಅದು.
ಎಸ್ ಎಸ್.
ಮತ್ತೆ ಅದ್ರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಈ ಮೇಕಪ್ ಟೀಮ್ ಏನಿದೆ, ಅವ್ರು ನಮ್ಮ ಈ ಹೇರ್ ಸ್ಟೈಲ್ ಇಂದ ಹಿಡಿದು ಎಲ್ಲಾ ಇದ್ರ ಬಗ್ಗೆ ಕೂಡ ತುಂಬಾ ಇದ್ ಮಾಡಿದ್ರು, ಕೇರ್ ತಗೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ಈಗ ನನ್ನ ಕೂದಲು ಏನಿದೆ ಅದು ಕೂಡ ಸಿನಿಮಾದಲ್ಲಿ ಬೇರೆನೇ ಇದೆ ಅದು.
ಓಕೆ.
ಸೊ ಅದ್ರ ಬಗ್ಗೆ ಅವರೇ ಜೆ ಪಿ ಹೇಳ್ತಾರೆ.
ಅದೇ ನನ್ ಕೂದ್ಲು ಕೂಡ ಅದು ವಿಗ್ ಅಲ್ಲ, ಅದು ಒರಿಜಿನಲ್ ಕೂದ್ಲು.
ಓ
ಅದು ನಾನು ಬೆಳಿಗ್ಗೆ ಒಂದು ಒಂದೂವರೆ ಗಂಟೆ ಅವರಿಗೆ ಮೇಕಪ್ ಗೆ ಕೂರ್ಬೇಕು.
ಹ್ಮ್
ಆ ಕೂದ್ಲನ್ನ ಅವ್ರು ಕರ್ಲ್ ಮಾಡಿ ಏನೇನೋ ಮಾಡಿ ಲಾಸ್ಟಿಗೆ ಆ ಒಂದು ಪೊಸಿಷನ್ ತಂದು ನಿಲ್ಲಿಸ್ತಾರೆ. ಸೊ ಪ್ರತಿ ದಿವಸ ನಾನು ಸೆಟ್ಟಿಗೆ ಬೇಗ ಹೋಗ್ಬೇಕು, ಎಲ್ರು ಲೇಟ್ ಬಂದ್ರೆ ನಾನು ಬೇಗ ಒಂದ್ ಗಂಟೆ ಒಂದೂವರೆ ಗಂಟೆ ಬೇಗ ಹೋಗಿ ಕೂತ್ಕೋಬೇಕು.
ಹ್ಮ್ ಹ್ಮ್
ಅವ್ರಿಗೂ ಹಂಗೆ, ಅವರಿಗೂ ಒಂದು ಆಲ್ಮೋಸ್ಟ್ ಒನ್ ಅವರ್.
ನನಗೆ ಒಂದೂವರೆ ಗಂಟೆ ಹೌದು ಆ ಕೂದಲು ಸಿಕ್ಕಿಸ್ಲಿಕ್ಕೆ ಇರ್ತಾ ಇತ್ತು ಅದು.
ಓಕೆ.